ಮೇಲುಕೋಟೆಯ ಬ್ರಹ್ಮೋತ್ಸವದಲ್ಲಿ ಎಲ್ಲಿಯೂ ಇಲ್ಲದ ಒಂದು ಕಲ್ಯಾಣೋತ್ಸವ ನಡೆಯುತ್ತೆ ಅಂದರೆ ಅದು ಮೇಲುಕೋಟೆಯಲ್ಲಿ ಮಾತ್ರ. ಕಲ್ಯಾಣೋತ್ಸವ ಈ ಬಾರಿ 3/4/2025 ಗುರುವಾರ ಮೃಗಶಿರಾ ನಕ್ಷತ್ರದಲ್ಲಿ ಇದೆ. ಅವತ್ತು ಕಲ್ಯಾಣೋತ್ಸವ ಮಾಡ್ತಾರೆ, ಅದನ್ನು ಧಾರಾ ಮಹೋತ್ಸವ ಅಂತ ಕರೀತಾರೆ. ಚಲುವನಾರಾಯಣನ ವೈಭೋಗ ನೋಡಬೇಕಾವತ್ತು ಕಲ್ಯಾಣೋತ್ಸವದ ದಿನ. ಎಲ್ಲರಿಗೂ ಕಲ್ಯಾಣೋತ್ಸವವನ್ನು ಸಾಮಾನ್ಯವಾಗಿ ದೇವರುಗಳಿಗೆಲ್ಲ ಬೇರೆ ಕ್ಷೇತ್ರಗಳಲ್ಲಿ ದೇವಾಲಯದ ಒಳಭಾಗದಲ್ಲಿಯೇ ಮಾಡ್ತಾರೆ. ಆದರೆ ನಮ್ಮ ಚಲುವನಾರಾಯಣನಿಗೆ ಮತ್ತು ಕಲ್ಯಾಣ ನಾಯಕಿಗೆ ಮದುವೆ ಆಗತ್ತೆ. ಚಲುವನಾರಾಯಣ ವರ, ಕಲ್ಯಾಣ ನಾಯಕಿ ವಧು. ಇವರಿಬ್ಬರ ವಿವಾಹಕ್ಕೋಸ್ಕರ ರಾಜಾದಿರಾಜರು ಧಾರಾ ಮಂಟಪವನ್ನೇ ಕಟ್ಟಿಸಿದ್ದಾರೆ. ಮಂಟಪನೇ ಇದೆ ಕಲ್ಯಾಣಿ ಪಕ್ಕದಲ್ಲಿ, ದೊಡ್ಡ ಮಂಟಪ, ಸಭಾಂಗಣ, ಯಜ್ಞಶಾಲೆ. ನೀವು ಆಶ್ಚರ್ಯ ಪಡಬೇಕು, ಆ ಮಂಟಪದಲ್ಲಿ ಬಾಳೆಯ ಗೊನೆಗಳು, ಮಾವಿನ ಸೊಪ್ಪಿನ ತೋರಣ, ಆ ಮಂಟಪ ಎಲ್ಲವನ್ನೂ ಕಲ್ಲಿನಲ್ಲಿಯೇ ಮಾಡಿದ್ದಾರೆ. ಧಾರಾ ಮಂಟಪವನ್ನು ಪ್ರತಿ ವರ್ಷ ಬಾಳೆ ಕಂದುಗಳು, ಮಾವಿನ ತೋರಣಗಳನ್ನು ಕಟ್ಟಿ ಅಲಂಕರಿಸ್ತಾರೆ ಎಲ್ಲ ಕಡೆ. ಆಂಧ್ರ, ತಮಿಳುನಾಡು, ಉತ್ತರ ಪ್ರದೇಶ, ನೇಪಾಳ, ಕರ್ನಾಟಕ, ಹೀಗೆ ಎಲ್ಲ ಕಡೆಯಿಂದ ಬಂದಿರುವ ಸಾವಿರಾರು ಜನ ನಿಂತ್ಕೊಂಡು ಆ ಚಲುವನಾರಾಯಣ ಸ್ವಾಮಿಯ ವಿವಾಹ ಸಂಭ್ರಮವನ್ನು ನೋಡಿ ಕಣ್ತುಂಬಿಕೊಳ್ತಾರೆ. ಚಲುವನಾರಾಯಣನಿಗೆ ಒಂದು ಅರಿಶಿನದ ಬಟ್ಟೆಯನ್ನು ಉಡಿಸಿರ್ತಾರೆ. ಮದುವೆ ದಿನ ಎಲ್ಲರೂ ನೋಡಿದ್ದೀರಲ್ಲ ನೀವೆಲ್ಲ, ಎಲ್ಲರೂ ಕಚ್ಚೆಯ ಮೂಲಕ ಅರಿಶಿನದ ಒಂದು ಬಟ್ಟೆಯನ್ನು ಉಟ್ಕೋಬೇಕು. ಇನ್ನು ವಧುವಾದರೋ ಮಾಂಗಲ್ಯ ಧಾರಣಕ್ಕೆ ಸರಿಯಾಗಿರುವಂತಹ ಧಾರಾ ಮಹೋತ್ಸವಕ್ಕೆ ಬೇಕಾದಂತಹ ಒಂದು ಹೊಸ ಸೀರೆಯನ್ನು ಉಟ್ಕೋಬೇಕು. ಜಡೆಯನ್ನು ಹಾಕ್ಕೊಂಡಿರಬೇಕು. ಅದು ಯಾವ ಥರ ಜಡೆ? ಉದ್ದವಾದಂತಹ ಒಂದು ಜಡೆ, ಅದು ಚಿನ್ನದ ಜಡೆ, ಅದೆಲ್ಲವನ್ನು ಮೊಗ್ಗಿನ ಜಡೆ ಆಗಿರಬೇಕದು. ಅದೆಲ್ಲವನ್ನು ಕಲ್ಯಾಣ ನಾಯಕಿಯವರು ಹಾಕ್ಕೊಂಡಿರ್ತಾರೆ. ಒಂದು ವಿಶೇಷವಾದಂತಹ ವಿಚಾರ ಏನಪ್ಪ ಅಂದರೆ, ಮೈಸೂರಿನ ರಾಜಗುರುಗಳು, ಮೈಸೂರಿನ ಅರಸರ ರಾಜಗುರುಗಳು ಪರಕಾಲ ಸ್ವಾಮಿಗಳೇ ಆ ಒಂದು ಹಳದಿ ಬಟ್ಟೆಯನ್ನು ಚಲುವನಾರಾಯಣನಿಗೆ ಕೊಡಬೇಕು ಅನ್ನೋದು ನಿಯಮ. ಹಾಗಾಗಿ ಮೈಸೂರು ಅರಸರ ರಾಜಗುರುಗಳಾದಂತಹ ಪರಕಾಲ ಸ್ವಾಮಿಗಳು ನೀಡಿರುವ ಹೊಸ ಸೀರೆ ಮತ್ತು ಹೊಸ ವಸ್ತ್ರದಲ್ಲಿ ಚಲುವನಾರಾಯಣನಿಗೆ ಕಚ್ಚೆ ಪಂಚೆಯನ್ನು ಉಡಿಸಿ ಅಮ್ಮನವರಿಗೆ ಮೊಗ್ಗಿನ ಜಡೆಯನ್ನು ಹಾಕಿ ಇಬ್ಬರನ್ನು ವಧುವರರ ಸಿಂಗಾರವನ್ನು ಮಾಡಿರ್ತಾರೆ. ಚಲುವನಾರಾಯಣ ಸ್ವಾಮಿ ಮತ್ತು ಕಲ್ಯಾಣ ನಾಯಕಿ ಆ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಬಂದ ತಕ್ಷಣವೇ ಸಾವಿರಾರು ಜನರ ಮಧ್ಯದಲ್ಲಿ ಅವರಿಬ್ಬರು ಚಲುವನಾರಾಯಣ ಸ್ವಾಮಿಗೆ ಮತ್ತು ಕಲ್ಯಾಣ ನಾಯಕಿಗೆ ಸಂಬಂಧ ಮಾಲೆಗಳನ್ನು ಹಾಕ್ತಾರೆ. ಸಂಬಂಧ ಮಾಲೆ ಅಂದ್ರೇನು? ತಾಯಿ ತಾನು ಹಾಕೊಂಡಿರುವಂತಹ ಮಾಲೆಯನ್ನು 3 ಬಾರಿ ಚಲುವನಾರಾಯಣನಿಗೂ, ಚಲುವನಾರಾಯಣ ತಾನು ಹಾಕಿಕೊಂಡಿರುವ ಮಾಲೆಯನ್ನು 3 ಬಾರಿ ಅಮ್ಮನ ಕೊರಳಿಗೂ ಹಾಕುವಂತಹ ಒಂದು ಸಂಭ್ರಮ. ನೀವೆಲ್ಲ ಮದುವೆಗಳಲ್ಲಿ ಸಾಮಾನ್ಯವಾಗಿ ನೋಡಿರ್ತೀರಿ, ಗಂಡು ಮತ್ತು ಹೆಣ್ಣು ಪರಸ್ಪರ ಮಾಲೆಗಳನ್ನು ಹಾಕೊಳ್ತಾರೆ, ಸಂಬಂಧ ಮಾಲೆಗಳನ್ನು. ಅದೇ ಆಚರಣೆ ಅಲ್ಲಿ ಮೇಲ್ಕೋಟೆಯಲ್ಲಿ ನಡೆಯುತ್ತೆ. ಅತ್ಯಂತ ಉತ್ತಮವಾದಂತಹ ಸಂಗೀತ ವಾದ್ಯಗಳ ಜೊತೆಯಲ್ಲಿ ದೇವರಿಗೆ ಈ ಸಂಬಂಧ ಮಾಲೆ ನಡೆಯುತ್ತೆ. ನಂತರ ಚಲುವನಾರಾಯಣ ಸ್ವಾಮಿ ಮತ್ತು ಕಲ್ಯಾಣ ನಾಯಕಿ ಅಮ್ಮನವರು ಧಾರಾಮಂಟಪದ ಮಧ್ಯದಲ್ಲಿ ಕುಳಿತುಕೊಳ್ತಾರೆ. ಅಲ್ಲಿ ಯಜ್ಞಯಾಗಗಳೆಲ್ಲ ನಡೆದು ಆ ಲಾಜಹೋಮಾದಿ ಪ್ರಕ್ರಿಯೆಗಳೆಲ್ಲ ನಡೀತವೆ. ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಯ ದೇವಾಲಯದಲ್ಲಿ ಒಂದು ವಿಶೇಷ ಅಂತಂದರೆ ಮಾಂಗಲ್ಯ ಧಾರಣೆ ಇಲ್ಲ. ಸಾಮಾನ್ಯವಾಗಿ ಕಲ್ಯಾಣೋತ್ಸವದಲ್ಲಿ ದೇವಿಗೆ ಮಾಂಗಲ್ಯ ಧಾರಣೆಯನ್ನು ಅರ್ಚಕರು ಮಾಡ್ತಾರೆ. ಆದರೆ ಮೇಲುಕೋಟೆಯಲ್ಲಿ ಆ ಆಚರಣೆ ಇಲ್ಲ. ಇಲ್ಲಿ ಮಾಂಗಲ್ಯವನ್ನು ಧಾರಣೆ ಮಾಡೋದಿಲ್ಲ. ಕಾರಣ ಏನು ಅಂದರೆ, ರಾಮ ಮತ್ತು ಸೀತೆಗೆ ಮದುವೆ ಆದಾಗ ಅವರು ಅಲ್ಲಿ ಮಾಂಗಲ್ಯವನ್ನು ಧಾರಣೆ ಮಾಡಿದ್ದಾಗಿ ರಾಮಾಯಣದಲ್ಲಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ಕೇವಲ ಕೈಯನ್ನು ಹಿಡಿದು ಅಗ್ನಿಗೆ ಸಪ್ತಪದಿಯನ್ನಾಗಿ 7 ಹೆಜ್ಜೆಗಳನ್ನು ಇಟ್ಟಿದ್ದೇ ಮದುವೆ ಹಳೆ ಕಾಲದಲ್ಲಿ. ಸೊ ಹಾಗಾಗಿ ಚಲುವನಾರಾಯಣ ಮತ್ತು ಕಲ್ಯಾಣ ನಾಯಕಿಗೆ ಇಲ್ಲಿ ಮಾಂಗಲ್ಯ ಧಾರಣೆ ಇರೋದಿಲ್ಲ. ಆದರೆ ಅಗ್ನಿಯ ಸುತ್ತಲೂ ಒಂದು 3 ಪ್ರದಕ್ಷಿಣೆಯನ್ನು ಮಾಡ್ತಾ ಲಾಜಹೋಮವನ್ನು ಮಾಡ್ತಾರೆ. ಅದಾದ ನಂತರ ದೇವರಿಗೆ ಪಟ್ಟು ವಸ್ತ್ರಗಳು ಅಂದರೆ ರೇಷ್ಮೆಯ ವಸ್ತ್ರಗಳು, ಅನೇಕ ವಿಧವಾದ ಪ್ರಸಾದಗಳು, ಅದರಲ್ಲಿ ಮುಖ್ಯವಾಗಿ ಇಡ್ಲಿ, ಆಮೇಲೆ ಲಾಡು ಬೂಂದಿ ಇತ್ಯಾದಿ ಪ್ರಸಾದಗಳು, ಕುಕ್ಕೆಗಟ್ಟಲೆ ಅನೇಕ ಕುಕ್ಕೆಗಳಲ್ಲಿ ಬಾಳೆಹಣ್ಣು ಮತ್ತು ತಾಂಬೂಲ ಮತ್ತು ಪನ್ನೀರು, ಕೇಸರಿ ಇವುಗಳಿಂದೆಲ್ಲ ದೇವರಿಗೆ ನಿವೇದನೆ ಆಗುತ್ತೆ. ಅದನ್ನು ಅಲ್ಲಿದ್ದ ಭಕ್ತರಿಗೆಲ್ಲರಿಗೂ ಹಂಚ್ತಾರೆ. ಹೀಗೆ ಕಲ್ಯಾಣೋತ್ಸವ ಅನ್ನೋದು ಒಂದು ರೀತಿ ಅತ್ಯದ್ಭುತವಾದ ವಿಚಾರ. ನಮ್ಮ ಜಾನಪದರು ಹೇಗೆ ಹಾಡ್ತಾರೆ ಅಂದರೆ, ಚಲುವೈನ ಮದುವೆಗೆ ಆಕಾಶ ಚಪ್ಪರ ಆಗೈತೆ ಭೂಮಿಲಿ ಸಡಗರ ಅಂತ ಹಾಡ್ತಾರೆ. ಅಂದರೆ ಆಕಾಶವೇ ಚಪ್ಪರ ಚಲುವರಾಯ ಸ್ವಾಮಿಗೆ ಯಾವುದು? ಹಾಗೆ ಕಲ್ಯಾಣಿಯ ಪ್ರಶಾಂತ ಪರಿಸರದಲ್ಲಿ ಧಾರಾಮಂಟಪದಲ್ಲಿ ಮದುವೆ ನಡೆಯುವಾಗ ಅಲ್ಲಿನ ಜಗಮಗಿಸುವ ದೀಪಗಳು, ವಾದ್ಯ, ಜನ, ಪ್ರಸಾದಗಳು, ನಮಗೇ ಕಲ್ಯಾಣೋತ್ಸವವನ್ನು ನಾವು ಮದುವೆಯಲ್ಲಿ ಪಾರ್ಟ್ ಇದ್ದೀವೇನೋ, ನಾವು ಮದುವೆಯಲ್ಲೇ ಭಾಗವಹಿಸಿದ್ದೀವೇನೋ ಅನ್ನೋ ರೀತಿಯಲ್ಲಿ ಆ ಒಂದು ಕಲ್ಯಾಣೋತ್ಸವ ವೈಭವ ಚಲುವರಾಯ ಸ್ವಾಮಿಗೆ ನಡೆಯುತ್ತೆ. ಹೀಗೆ ಕಲ್ಯಾಣೋತ್ಸವ ವೈಭವದಲ್ಲಿ ಪಾಲ್ಗೊಳ್ಳೋದಕ್ಕೆ ಯಾರಿಗೆ ತಾನೇ ಮನಸ್ಸಾಗೋದಿಲ್ಲ. ಒಂದು ಬಾರಿಯಾದರೂ ಕಲ್ಯಾಣೋತ್ಸವ ವೈಭವವನ್ನು ಚಲುವರಾಯ ಸ್ವಾಮಿದು ನೋಡಬೇಕು ನೀವು. ಆಮೇಲೆ ಚಲುವನಾರಾಯಣನ ಮೇಲೆ ಎಷ್ಟು ಆಭರಣಗಳು, ಅನೇಕ ವಿಧವಾದ ರಾಜರುಗಳು ಕೊಟ್ಟಿರೋ ಆಭರಣಗಳು, ಅಮ್ಮನವರಿಗೆ ಆಭರಣಗಳು, ಆ ಕಣ್ ತುಂಬಿಕೊಳ್ಳೋದೇ ಒಂದು ವಿಶೇಷ, ಕಿರೀಟಗಳು. ಆದ್ದರಿಂದ ಈ ಎಲ್ಲ ಮದುವೆನ ಮಾಡಿಸೋದು ಯಾರು ಅಂತ ಕೇಳಿದ್ರೆ ಸಾಕ್ಷಾತ್ ರಾಮಾನುಜಾಚಾರ್ಯರು. ಹಾಗಾಗಿ ಕಲ್ಯಾಣೋತ್ಸವದಲ್ಲಿ ಅವರೂ ಇರ್ತಾರೆ. ಇದು ಒಂದು ಭಾವ. ಏನಪ್ಪ ಅಂದರೆ, ರಾಮನೇ ಚಲುವನಾರಾಯಣ, ಸೀತೆಯೇ ಕಲ್ಯಾಣ ನಾಯಕಿ, ಲಕ್ಷ್ಮಣನೇ ರಾಮಾನುಜಾಚಾರ್ಯರು ಅನ್ನುವ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಮದುವೆ ಆದ ನಂತರ ಚಲುವನಾರಾಯಣ ಮೊದಲಿಗೆ ಹೋಗ್ತಾನೆ, ನಂತರ ಸೀತೆ ಹೋಗ್ತಾಳೆ, ಕಡೆಯಲ್ಲಿ ರಾಮಾನುಜರು ಹೋಗ್ತಾರೆ. ಹೀಗೆ ರಾಮ ಲಕ್ಷ್ಮಣ ಸೀತೆಯ ಒಂದು ಪ್ರಸಂಗವನ್ನು ಮೇಲ್ಕೋಟೆಯಲ್ಲಿ ನಾವು ಕಲ್ಯಾಣೋತ್ಸವದ ದಿನ ನೋಡಬಹುದು. ಇನ್ನು ಕಲ್ಯಾಣೋತ್ಸವದ ದಿನ ಸಂಜೆ ದೇವರು ಬಂದ ನಂತರ ಅಧಿವಾಸರ, ರಕ್ಷಾಬಂಧನ ಮತ್ತು ಧ್ವಜ ಪ್ರತಿಷ್ಠೆಗಳನ್ನು ಮಾಡಲಾಗತ್ತೆ. ಹಾಗಂದ್ರೆ ಏನು ಅಂತ ಕೇಳಿದ್ರೆ, ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ ಆ ಕೆಲಸಕ್ಕೆ ನಾನು ಕಟಿಬದ್ಧನಾಗಿದ್ದೀನಿ, ಈ ಕೆಲಸ ಆಗುವವರೆಗೆ ಬೇರೆ ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳಿ ಒಂದು ರಕ್ಷೆಯನ್ನು ಕಟ್ಕೋಬೇಕು. ಬಂಧನ, ರಕ್ಷಾಬಂಧನ, ಕಟಿಬದ್ಧತೆ. ಅದಾದ ನಂತರ ಈ ಮಾಡುವ ಕೆಲಸಗಳಲ್ಲಿ ಯಾವುದೇ ತೊಂದರೆ ಬರದೇ ಇರಲಪ್ಪ, ಸರ್ಪಾದಿ ಭಯ ಬರಬಾರ್ದು, ಸೂತಕ ಆಶೌಚ ಏನೂ ಬರಬಾರ್ದು, ನಿನ್ನ ಪೂಜೆಯೇ ಪ್ರಧಾನವಾದದ್ದು ಅಂತ ಹೇಳಿ ದೇವರಿಗೆ ಮತ್ತು ಉತ್ಸವ ವಿಗ್ರಹಗಳಿಗೆ ಮತ್ತು ಅರ್ಚಕರಿಗೆ, ಪರಿಚಾರಕರಿಗೆ ಇವರೆಲ್ಲರೂ ಕೂಡ ಕೈಯಲ್ಲಿ ಒಂದು ಮಂಗಲಕರವಾದ ಅರಿಶಿನದ ದಾರವನ್ನು ಕಟ್ಕೊಳ್ತಾರೆ. ಇದೇನೇ ರಕ್ಷಾಬಂಧನ. ಅಂದರೆ ರಕ್ಷೆ, ಬಂಧನ ಅಂದರೆ ಬಂಧನ ಅಂದರೆ ಕಟ್ಟೋದು, ರಕ್ಷೆ ಅಂದರೆ ನಮಗೆ ಒಳ್ಳೆಯದಾಗಲಿ, ಯಾವ ತೊಂದರೆಗಳು ಬರದೇ ಇರಲಿ ಅಂತ ಮಾಡ್ಕೊಳ್ಳುವಂತಹ ರಕ್ಷಾಬಂಧನವನ್ನು ಮಾಡ್ತಾರೆ. ಹಾಗೆಯೇ ಗರುಡ ಧ್ವಜವನ್ನು ತೆಗೆದುಕೊಂಡು ಆ ಗರುಡ ಧ್ವಜಕ್ಕೆ ದೇವರೇ ಗರುಡ ನೀ ಬಾ ಅಂತ ಹೇಳಿ ಪೂಜೆಗಳನ್ನು ಮಾಡ್ತಾರೆ. ಇದನ್ನು ಧ್ವಜ ಪ್ರತಿಷ್ಠೆ ಅಂತ ಹೆಸರು. ಇದು ಕೂಡ ಕಲ್ಯಾಣೋತ್ಸವದ ಸಂಜೆ ದೇವಾಲಯದಲ್ಲಿ ನಡೆಯುತ್ತೆ. ಸೊ ತಾವೆಲ್ಲರೂ ಕಲ್ಯಾಣೋತ್ಸವ ಅದಿವಾಸರ ರಕ್ಷಾಬಂಧನ ಧ್ವಜ ಪ್ರತಿಷ್ಠೆಗೆ ಬನ್ನಿ ಅಂತ ಹೇಳಿ ನಾವು ನಿಮಗೆ ಪ್ರಾರ್ಥನೆಯನ್ನು ಮಾಡ್ತೀವಿ.